ಹಾಯ್ ಗುಂಡಣ್ಣ, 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 ಹಾಯ್. ಏನು ಮಾಡಕತ್ತೀಯಪ್ಪ? ಏನು ಮಾಡಕತ್ತಿ ಗುಂಡಣ್ಣ ನೀನು? ಈಗೆದ್ದೀಯನ? ಈಗೆದ್ದೀಯ ಕತ್ತಿ? ಸ್ನಾನ ಮಾಡಿ ಮಕ್ಕೊಂಡಿದ್ಯಂಪ? ಸ್ನಾನ ಮಾಡಿ ಮಕ್ಕೊಂಡಿದ್ದೆ? ಹ್ಞೂ, ಏನು ತಿಂದು ಮಕ್ಕೊಂಡಿದ್ದಿ? ಹಾಂ, ಉಪ್ಪಿ ತಿಂದು ಮಕ್ಕೊಂಡಿದ್ದೆ ನೀನು? ಅಪ್ಪಾಜಿ, ಉಪ್ಪಿ ತಿಂದು ಮಕ್ಕೊಂಡಿದ್ದೇನ? ಹ್ಞೂ ಗುಂಡಣ್ಣ, ಕರಡಿ. ನಾವು ಕಾಡಿಗೆ ಹೊರಟೆವು, ಕಾಡಿಗೆ ಹೊರಟೆವು, ಕಾಡಿಗೆ ಹೊರಟೆವ. ನಮ್ಮ ಜೊತೆಗೆ ಬರುವಿರ, ಜೊತೆಗೆ ಬರುವಿರ, ಜೊತೆಗೆ ಬರುವಿರ ನೀವು, ನಾವು ನೋಡಬೇಕು. ಆನೆ. ಓ ಓ, ಹಾಯ್. ಹೇಗಿದ್ರಪ್ಪ? ಹೇಗಿದ್ರೇನ? ಸ್ನಾನ ಮಾಡಿ ಮಕ್ಕೊಂಡಿದ್ರೇನ? ಸ್ನಾನ ಮಾಡಿ ಮಕ್ಕೊಂಡಿದ್ರೆ? ವೆರಿ ಗುಡ್ ಮಗನೇ. ಏನು ತಿಂದಿದ್ಯಪ್ಪ? ಮಮ್ಮ ಏನು ತಿಂದಿದ್ದಿ ನೀನು? ಅಪ್ಪಾಜಿ, ಮಮ್ಮು ಏನು ತಿಂದು ಮಕ್ಕೊಂಡಿದ್ದಿ? ಉಪ್ಪಿ ತಿಂದಿದ್ದೆ? ಹಾಂ, ಉಪ್ಪಿ ಉಪ್ಪಿ ತಿಂದು ಮಕ್ಕೊಂಡಿದ್ದೆ?
ಅಮ್ಮ, ಮಮ್ಮ,
ಹ್ಞೂ, ಮಮ್ಮು ತಿಂದು ಮಕ್ಕೊಂಡಿದ್ದೆ?
ಪಿ,
ಹ್ಞೂ, ಉಪ್ಪಿನೂ ತಿಂದಿದ್ದೇನಾ?
ಮಾಮ,
ಮಮ್ಮು ತಿಂದಿದ್ದೇನಾ?
ಪಿ,
ಮತ್ತು ಈಗೇನು ತಿಂತಿ? ಹ್ಞೂ,
ಮಮ್ಮ, ಮಮ್ಮ,
ಹಾಂ, ಮಮ್ಮು ತಿಂತಿ. ಹಣ್ಣು ತಿಂತೀಯಾ? ಹಣ್ಣು ಹಣ್ಣು ತಿಂತೀಯಾ ಅಪ್ಪಾಜಿ? ಹಣ್ಣು ತಿಂತೀಯಾ? ಮಸ್ಕ್ ಮೆಲನ್ ತಿಂತೀಯಾ?
ಆಪಲ್,
ಆ್ಯಪು ತಿಂತೀಯ? ಆ್ಯಪು ಆಮೇಲೆ ತಿನ್ನೋತೆ ಅಂತ.
ಆಪಲ್,
ಹಾಂ, ಈಗ ಹಣ್ಣು ತಿಂತೀಯಾ? ಅಪ್ಪಾಜಿ ನೀನು ಕೊಡಿಸ್ತಲ್ಲ ನಿಂಗೆ. ತಿಂತೀಯಾ? ತಿಂತೀಯಾ?
ಆಪಲ್,
ಆ್ಯಪು ತಿಂತೀಯಾ? ಆ್ಯಪು ಆಮೇಲೆ ತಿನ್ನೋಂತ್ಯಪ್ಪ. ಹೇಳು ಹೇಳು.
apple, apple.
Gundanna, ಅಯ್ಯೋ, ಕ್ಲೋಸ್ ಕ್ಲೋಸ್ ಗುಂಡಣ್ಣ, ಕ್ಲೋಸ್.